ಹಾಯ್, ಹಲೋ, ನಮಸ್ತೆ, welcome back to my. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು, ಸೊ ಈಗ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಏನೋ ಪೊಂಗಲ್ ಮಾಡಿದ್ದೆ. ಸೊ ಪೊಂಗಲ್ಲು, ಸ್ನಾನ, ಪೂಜೆ, ತಿಂಡಿ ಎಲ್ಲ ಆಯಿತು. ಸೊ ಜೊತೆಗೆ ಇನ್ನೊಂದು, ಇವತ್ತು ನಾವು ಊರಿಗೆ ಹೊರಟಿದ್ದೇವೆ ಬ್ಯಾಡಗಿಗೆ. ಮತ್ತೆ ಬ್ಯಾಡಗಿಗೆ ಹೋಗ್ತಾ ಇದ್ದೇವೆ. ಸೊ ಬ್ಯಾಡಗಿಗೆ ಯಾಕೆ ಹೋಗ್ತಾ ಇದ್ದೇವೆ, ಏನು ಅಂತ ಹೇಳಿ ಸೊ ಮುಂದೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಜೊತೆಗೆ ಒಂದು ಆಯುರ್ವೇದಿಕ್ ಪ್ರಾಡಕ್ಟ್ ಬಗ್ಗೆ ಸೊ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡೆ. ಸೊ ಈ ಆಯುರ್ವೇದಿಕ್ ಪ್ರಾಡಕ್ಟ್ ಬಂದುಬಿಟ್ಟು ಆರಿಕ್ ಅಂತ ಹೇಳಿ. ಸೊ ಆರಿಕ್ ಅನ್ನೋ ಒಂದು ಪ್ರಾಡಕ್ಟ್ ಇದು. ಸೊ ಇದು ಲಿವರಿಗೆ ಸಂಬಂಧಪಟ್ಟಿರೋದು. ಲಿವರು ಅಂದ ತಕ್ಷಣವೇ ನಮಗೆ ಪಟ್ಟನ ನೆನಪಿಗೆ ಬರೋದು ಸರಿಯಾಗಿ ಊಟ ಮಾಡಿರಂಗಿಲ್ಲ, ಆ ಜಂಕ್ ಫುಡ್ ತಿಂದೆ ಈ ಜಂಕ್ ಫುಡ್ ತಿಂದೆ ಮಾಡ್ತಾ ಇರ್ತೇವಲ್ಲ. ಸೊ ಹಾಗಾಗಿ ಲಿವರ್ ಅಂದ ತಕ್ಷಣ ಅದೇ ನೆನಪಾಗೋದಲ್ಲ. ಹೌದು, ಈಗಿನ ಸ್ಟ್ರೆಸ್ಸು ಮತ್ತು ಟೆನ್ಷನಲ್ಲಿ ನಾವು ಇನ್ ಟೈಮಿಗೆ ಊಟ ಮಾಡಿರಂಗಿಲ್ಲ, ಜೊತೆಗೆ ಹೊರಗಿನ ಫುಡ್ ಎಲ್ಲ ಜಂಕ್ ಫುಡ್ ತಿಂತಾ ಇರ್ತೇವಲ್ಲ, ಹಾಗಾಗಿ ಲಿವರ್ಸ್ ಎಲ್ಲ ಹಾಳಾಗ್ತಾ ಇರ್ತವೆ. ಹಾಗಾಗಿ ಸೊ ಈ ಆಯುರ್ವೇದಿಕ್ ಪ್ರಾಡಕ್ಟು ತುಂಬ ಚೆನ್ನಾಗಿದೆ. ಇದು ಟ್ಯಾಬ್ಲೆಟ್ ರೂಪದಲ್ಲಿ ಇರ್ತೈತಿ. ಸೊ ಯಾವ ಥರ ಅಂತ ಹೇಳಿದರೆ, ಒಂದು ನಿಮಿಷ. ಸೊ ಇದನ್ನು ಡೈಲಿ ಯೂಸ್ ಮಾಡ್ತಾ ಬರಬೇಕು. ಸೊ ಈ ಥರ ಟ್ಯಾಬ್ಲೆಟ್, ಸೊ ನೋಡಿ, ಸೊ ಈ ಥರ ಟ್ಯಾಬ್ಲೆಟ್ ಇರ್ತೈತಿ. ಸೊ ಇದನ್ನು ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಈ ಥರ ಒಂದು ಗ್ಲಾಸ್ ನೀರಿಗೆ ಈ ಟ್ಯಾಬ್ಲೆಟ್ನ ಹಾಕಬೇಕು. ಸೊ ಈ ಟ್ಯಾಬ್ಲೆಟ್ ನಾನು ಆ್ಯಕ್ಚುಲಿ ಇದನ್ನು ಪ್ರಮೋಷನ್ ಮಾಡಿದೆ ನಾನು ಇನ್ಸ್ಟಾಗ್ರಾಮಿಗೆ ಅಂತ ಹೇಳಿ. ಸೊ ಅವಾಗ ಆ ಟ್ಯಾಬ್ಲೆಟ್ನ ಈ ನೀರಿಗೆ ಹಾಕಿದ್ದೆ. ಸೊ ನೀರಿಗೆ ಹಾಕಿದ ತಕ್ಷಣ ಈ ಥರ ಆಗೈತಿ. ಇದನ್ನು ಡೈಲಿ ಕುಡಿತಾ ಬಂದರೆ ಏನು ಬಾಡಿ ಡಿಟಾಕ್ಸ್ ಆಗುತ್ತೆ, ಜೊತೆಗೆ ಡೈಜೆಷನ್ ಕ್ರಿಯೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಡೈಜೆಷನ್ ಆಯಿತು ಅಂದ ತಕ್ಷಣ ಆಟೋಮೆಟಿಕ್ಕಾಗಿ ಲಿವರ್ಸ್ ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿರ್ತವು, ಒಳ್ಳೆ ಹೆಲ್ದಿ ಆಗಿರ್ತೈತಿ ಬಾಡಿ ಕೂಡ. ಹಾಗಾಗಿ ಸೊ ಈ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಸೊ ನಿಮ್ಗೆ ಏನಾದರೂ ಬೇಕು ಅಂತ ಹೇಳಿದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಸೊ ಕೊಲಾಬ್ ಹಾಕಿರ್ತೀನಿ, ಅವರ ID ಕೂಡ ಮೆನ್ಷನ್ ಮಾಡಿರ್ತೀನಿ. ಸೊ ಹೋಗಿ ನೀವು ಕೂಡ ಈ ಪ್ರಾಡಕ್ಟ್ನ ಬೈ ಮಾಡಿ. ಜೊತೆಗೆ ಈ ಪ್ರಾಡಕ್ಟ್ನ ಇನ್ಸ್ಟಾಗ್ರಾಮಲ್ಲೇ ಅಂತ ಏನಿಲ್ಲ, ಇದು ಅಮೆಜಾನ್ನಲ್ಲಿ ಕೂಡ ಅವೈಲೇಬಲ್ ಇದೆ. ಸೊ ಆರಿಕ್ ಅಂತ ಹೇಳಿ. ಸೊ ನಿಮಗೆ ಈ ಫೋಟೋನೂ ಹಾಕ್ತೀನಿ, ಇದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ನೀವು ಕೂಡ ಹೋಗಿ ಲಿವರ್ ಡಿಟಾಕ್ಸ್ ಅಂತಲೇ ಇದು ಏನು ಪ್ರಾಡಕ್ಟ್ ಯೂಸ್ ಇರೋದು. ಸೊ ಈ ಪ್ರಾಡಕ್ಟ್ ಬಗ್ಗೆ ಒಂಚೂರು ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶೇರ್ ಮಾಡಿಕೊಂಡೆ. ಸೊ ತುಂಬ ಚೆನ್ನಾಗಿದೆ. ನಾನು ಇದನ್ನು ಕುಡಿದು ನೋಡಿದೆ ನಾನು ಕೂಡ. ಸೊ ತುಂಬ ಚೆನ್ನಾಗಿದೆ. ಸೊ ನೀವು ಕೂಡ ಯೂಸ್ ಮಾಡಿ. ಲಿವರ್ ಏನಾದರೂ ಹಾಳಾಗ್ತಾ ಇದೆ ಅಂದರೆ, ಈಗ ಸುಮಾರು ಜನ ಕುಡಿತಕ್ಕೆ ಏನು ಮೊರೆ ಹೋಗಿರ್ತಾರೆ. ಸೊ ಕುಡಿದು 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 ಅವ್ರ ಲಿವರ್ ಕೂಡ ಹಾಳಾಗಿರ್ತೈತಲ್ಲ ಎಣ್ಣೆ ಕುಡಿಯೋದ್ರಿಂದ. ಹಾಗಾಗಿ ಆ ಎಣ್ಣೆ ಕುಡಿದಿದ್ದ <laughs> ಬಿಡೋಕ್ಕಂತೂ ಆಗಲ್ಲ, ಬಿಡೋದಿಲ್ಲ ಮನುಷ್ಯರು. ಸೊ ಇದನ್ನು ಕುಡಿತಾ ಬಂದರೆ ಲಿವರ್ ಕೂಡ ತುಂಬ ಚೆನ್ನಾಗಿರ್ತೈತಿ. ಹಾಗಾಗಿ ಇದನ್ನು ಸೊ ನಿಮ್ಮ ಜೊತೆಗೂ ನಾನು ಶೇರ್ ಮಾಡಿಕೊಂಡೆ.
ಸೊ ಊಟ ಮಾಡಬೇಕೀಗ. ಸೊ ನಿಮ್ದೆಲ್ಲರದು ಊಟ ಆಗೈತಿ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ದಿನ ಊರಿಗೆ ಹೋಗಬೇಕು. ಊರಿಗೆ ಯಾರೆಲ್ಲ ಹೋಗ್ತೀವಿ ಏನು ಅಂತ ಹೇಳಿ ಮುಂದೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಬರ್ರಿ, ಊರಿಗೆ ಹೋಗಬೇಕು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾವು ಯಾಕೆ ಊರಿಗೆ ಹೋಗಿದ್ವಿ ಏನು ಅಂತ ಹೇಳಿ ವ್ಲಾಗ್ ಜೊತೆ ನಿಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಂತೆ. ಸೊ ಬ್ಯಾಡಗಿಗೆ ಹೋಗಬೇಕು ರಿಟರ್ನ್. ಇವತ್ತು ಬ್ಯಾಡಗಿಗೆ ಹೋಗ್ತಾ ಇದ್ದೇವೆ. ಹಾಗಾಗಿ ಯಾಕೆ ಹೋದ್ವಿ ಏನು ಅಂಥೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದ್ರ ಜೊತೆಗೆ ಹೇಳ್ತೀನಿ. ಯಾಕೆ ಊರಿಗೆ ಹೋಗಿದ್ವಿ ಏನು, ಯಾರೆಲ್ಲ ಹೋಗಿದ್ದೇವೆ, ಏನು ವಿಶೇಷ ಅಂಥೇಳಿ ನೆಕ್ಸ್ಟ್ ವ್ಲಾಗಿಗೆ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಜೊತೆಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ನೀವು ಕೂಡ ಈ ಆರಿಕ್ ಪ್ರಾಡಕ್ಟ್ನ ಬೈ ಮಾಡಿ, ತುಂಬ ಚೆನ್ನಾಗಿದೆ. ಸೊ ಡೈಜೆಷನ್ ಕೂಡ ತುಂಬ ಚೆನ್ನಾಗಿ ಆಗ್ತೈತೆ. ನಾನು ಆವಾಗ ವಿಡಿಯೋ ಮಾಡಬೇಕಾದ್ರೆ ಕುಡ್ದೆ, ಈಗಲೇ ನನಗೆ ದೇಗ್ ಬರ್ತೈತೆ ಅಂದ್ರೆ ಡೈಜೆಷನ್ ಆಗಿಬಿಟ್ಟೈತಿ, ಊಟ ಮಾಡು ಅಂತ ಹೇಳಿ ನಂಗೆ ಸಿಗ್ನಲ್ ಕೊಡ್ತಾ ಇದೆ ಅದು. ಸೊ ಹಂಗಾಗಿ ನೀವು ಕೂಡ ಬೈ ಮಾಡಿ ಬರ್ರಿ. ಇನ್ನೊಂದು ವಾಷಿಂಗ್ ಮಷಿನ್ ರಿಪೇರಿಗೆ ಬಂದಾರೆ ಇವತ್ತು. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಾಷಿಂಗ್ ಮಷಿನ್ನು ಏನು ಅಂತ ಹೇಳಿದ್ರೆ, ನಮ್ಮದು ತೊಗೊಂಡು ಮೇ ಬಿ 2020ರಲ್ಲಿ ತೊಗೊಂಡಿರೋದು ವಾಷಿಂಗ್ ಮಷಿನ್ನ. ಸೊ ಆ ಮಷಿನ್ನು ರಿಪೇರಿ ಅಂತ ಏನು ಬಂದಿಲ್ಲ. ಏನಂದರೆ ಇಲ್ಲಿ ನೀರು ಅದೊಂಥರ ನೀರು ನಿಮಗೆ ಗೊತ್ತಲ್ಲ, ಆ ನೀರು ಈ ನೀರು ಬರ್ತಾ ಇರ್ತೈತಿ, ಅದರೊಳಗಡೆ ಅದು ವೈಟ್ ಕಲರ್ ಬರ್ತಾ ಇರ್ತೈತಿ ನೀರೊಳಗಡೆ. ಅದು ಹೋಗಿ ಕಂಫರ್ಟ್ ತಗೊಳ್ದೆ ಕಂಫರ್ಟ್ ಹೋಗುತ್ತಲ್ಲ ಆ ಜಾಗನ ಸ್ವಲ್ಪ ಬ್ಲಾಕ್ ಆದಂಗೆ ಆಗೈತಿ. ಹಾಗಾಗಿ ಸೊ ಇವತ್ತು ರಿಪೇರಿಗೆ ಬಂದಾರ ಅವ್ರು. ನಮ್ಮದು Samsung washing machine. So washing machine Samsung ಅಂತ ಹೇಳಿದರೆ ಸರ್ವಿಸ್ ಅವರೇ ಕೊಡ್ತಾರೆ. ಸೊ ಆ ಅಣ್ಣ ಏನು ಅಂತ ಹೇಳಿದರೆ, ಮಷಿನ್ನು ಯಾವ ಮಷಿನ್ ಆದರೂ ಬಂದು ಅವ್ರು ಸರ್ವಿಸ್ ಮಾಡಿಕೊಡ್ತಾರೆ. ಸ್ಯಾಮ್ಸಂಗ್ ಆದ್ರೂ ಓಕೆ, ಅಥವಾ ಫರ್ದರ್ ಯಾವ ಕಂಪ್ನಿ ಆದರೂ ಕೂಡ ಆ ಅಣ್ಣ ಬಂದು ಮಷಿನ್ ರಿಪೇರಿ ಮಾಡಿಕೊಡ್ತಾರೆ. ಎನಿ ಒನ್, ನಿಮ್ದು ಏನೇ ವಾಷಿಂಗ್ ಮಷಿನ್ ರಿಪೇರಿ ಬಂದಿದ್ದರೂ ಅವರು ನಿಮ್ಮ ಜೊತೆ ಅವ್ರು ಬಂದು ನಿಮ್ಮ ವಾಷಿಂಗ್ ಮಷಿನ್ನ ರೆಡಿ ಮಾಡಿಕೊಡ್ತಾರೆ. ಸೊ ನಾನು ಅವರ ID, ಅವರ ನಂಬರ್ನ ಮತ್ತು ಅವ್ರ ನೇಮ್ನ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮಷಿನ್ ಏನಾದರೂ ಪ್ರಾಬ್ಲಮ್ ಆದರೆ, ಈಗ ಏನು ಕಂಪ್ನಿಯವರು ಸರ್ವಿಸಿಗೆ ಬೇಗ ಬಂದಿಲ್ಲ ಅಂತ ಹೇಳಿದರೆ ನಮ್ಮ ಕೈ ಕೊಟ್ಟಂಗೆ ಆಗ್ಬಿಡ್ತೈತಿ ಮಷಿನ್ ಇಲ್ಲ ಅಂತ ಹೇಳಿದರೆ. ಹಾಗಾಗಿ ಇಲ್ಲೇ ನಿಯರ್ ಬೈ ಎಲ್ಲಾದರೂ ಬರ್ತಾರೆ ಅನ್ಕೊತೀನಿ ಅಣ್ಣ. ನಾನು ನಮಗೆ ಇಲ್ಲೇ ನಿಯರ್ ಬೈ ಎಲೆಕ್ಟ್ರಾನಿಕ್ ಸಿಟಿ ಇರೋದ್ರಿಂದ ಸೊ ನಾನು ಅವ್ರನ್ನ ಕರಿತಾ ಇರ್ತೀನಿ. ಸೊ ನಿಮಗೂ ಬೇಕು ಅಂತ ಹೇಳಿದರೆ ಮೇ ಬಿ ಬರ್ತಾರೆ, ಒಂದ್ಸಲ ಕಾಲ್ ಮಾಡಿ ನೋಡಿ. ಅವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಬರ್ರಿ, ನಮ್ಮ ಮಷಿನ್ ಏನು ರಿಪೇರಿ ಇದೆ ಅಂತ ಹೇಳಿ ಹೇಳ್ತೀನಿ. ಸೊ ಅದು ರಿಪೇರಿನೂ ಆಗೈತಿ, ಜೊತೆಗೆ ಅದನ್ನ ರಿಪೇರಿ ಮಾಡಿದ ಮೇಲೆ ಆ ವಾಟರು ಸೊ ಆ ಥರ ಏನೂ ಆಗಬಾರ್ದು ಅನ್ನೋದಕ್ಕೆ ಒಂದು ಫಿಲ್ಟರ್ ಇದೆ. ಸೊ ಆ ಫಿಲ್ಟ್ರ್ ಏನು ಹಾಕಿದ್ದಾರೆ ಏನು ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಬರ್ರಿ.
ಸೊ ಅದೇ ಹೇಳಿದ್ನಲ್ಲ, ನೀರು ಒಂದು ಸ್ವಲ್ಪ ಕಂಫರ್ಟ್ ತಗೊತಾ ಇರಲಿಲ್ಲ ಅಂಥೇಳಿ, ಅದಕ್ಕೆ ಅವರು ರೆಡಿ ಮಾಡಿದರು. ಅದು ಒಂದು ಸ್ವಲ್ಪ ಈ ಸೌಳು ನೀರಿಗೆ ವೈಟ್ ವೈಟ್ ಕಲರ್ ಬಂದು ಕೂತ್ಕೊಂಡಿರ್ತೈತಿ, ಮತ್ತು ಅದು ಏನು ನಳದ್ದು ಎಲ್ಲ ಬಂದು ಕುಂತಿರೋದಕ್ಕೋಸ್ಕರ ಹಂಗಾಗಿರ್ತೈತಿ. ಹಾಗಾಗಿ ಈ ಫಿಲ್ಟ್ರ್ ಹಾಕ್ರಿ, ಸೊ ನೀರು ಏನು ಅಲ್ಲಿ ಬ್ಲಾಕ್ ಆಗಂಗೆ ಆಗಂಗಿಲ್ಲ ಫಿಲ್ಟ್ರ್ ಹಾಕಿಬಿಟ್ರೆ. ಸೊ ಅಲ್ಲೇನೋ ಒಂಥರ ವೈಟ್ ವೈಟ್ ಥರ ಕುಂದ್ರಲ್ಲ ಅಂಥೇಳಿ ಇದೊಂದು ಮಷಿನ್ ಕೊಟ್ಟರು ಅವರು. ಸೊ ಮಷಿನ್ಗೆ ಇದೊಂದು ಅಂದರೆ ನೀರು ಈ ಥರ ಇರೋದ್ರಿಂದ ಎಲ್ಲ ಮಷಿನ್ಗಳು ಬೇಗನೂ ಹಾಳಾಗ್ಬಿಡ್ತಾವೆ. ಸೊ ಇದನ್ನು ಹಾಕ್ಸೋದ್ರಿಂದ ಮಷಿನ್ನು ಬೇಗ ಹಾಳಾಗಂಗಿಲ್ಲ, ಏನಿಲ್ಲ. ಸೊ ಈ ಥರ ಕಂಫರ್ಟಿಗೆ ಬೀಳೋ ಜಾಗಕ್ಕೆ ನೀರು ಹೋಗ್ತಾ ಇರಲಿಲ್ಲ, ಹಾಗಾಗಿ ಈಗ ಚೆನ್ನಾಗಿ ನೀರು ಬರ್ತಾಯಿತ್ತು ನೋಡಿರಿ. ಸೊ ಅದನ್ನು ಕೂಡ ಒಂದು ಮಷಿನ್ ಹಾಕ್ಸಿದ್ವಿ. ಸೊ ಈ ಅಣ್ಣನ ನೇಮ್ ಬಂದುಬಿಟ್ಟು ನನ್ಗೆ ನೆನಪಿಲ್ಲ. ಸೊ ನಾನು ಈ <laughs> ವಿಡಿಯೋ ಏನು ವಾಯ್ಸ್ ಕೊಡಬೇಕಾದ್ರೆ ರಾಜು ಇಲ್ಲ. ಸೊ ಬಟ್ ಆ ನೇಮು ಮತ್ತು ಅವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನಿಮಗೂ ಏನಾದರೂ ಪ್ರಾಬ್ಲಮ್ ಆದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಇದನ್ನ ಹಾಕ್ಸೋದ್ರಿಂದ ಮಷಿನ್ ಬೇಗ ಹಾಳಾಗೋದಿಲ್ಲ ಅಂತ ಹೇಳಿದರು ಅವರು, ಕಂಫರ್ಟ್ ಬರೋ ಜಾಗಕ್ಕೆ. ಸೊ ಹಂಗಾಗಿ ಇದನ್ನು ಫಿಲ್ಟ್ರು ಒಂದು ನಾವು ಆ್ಯಡ್ ಮಾಡಿಸಿದ್ವಿ ನೋಡಿರಿ. ಸೊ ಮಷಿನಿನ ಕತಿ ಹಿಂಗಾಗಿತ್ತು, ಅಂದರೆ ಕಂಫರ್ಟ್ ತೊಗೊತಾ ಇರಲಿಲ್ಲ, ಮಷಿನೇನು ಹಾಳಾಗಿದ್ದಿಲ್ಲ, ಕಂಫರ್ಟ್ ತೊಗೊತಾ ಇರಲಿಲ್ಲ. ಹಾಗಾಗಿ ಇದನ್ನೊಂದು ಮಷಿನ್ ಕಂಫರ್ಟ್ ಬರೋ ಜಾಗಕ್ಕೇ ಇದನ್ನೊಂದು ಮಷಿನ್, ಕಂಫರ್ಟ್ ಅಂತ ಅಲ್ಲ, ನೀರು ಒಟ್ಟು ವಾಟ್ರ್ ಏನು ಸಪ್ಲೈ ಆಗೋ ಜಾಗಕ್ಕೇ ನಾವು ಇದೊಂದು ಫಿಲ್ಟ್ರ್ ಒಂದು ಸಪ್ಲೈ ಆಗಲಿ ಅಂತ ಹೇಳಿ ಹಾಕಿದ್ವಿ. ಟಂಟಡಾನ್
ನೀ ಏನು ಟಂಟಣ ಅಂತ.
ಅನ್ನಲ್ಲ, ಟಂಟಡಾನ್ ಏನು ಸರಿ ತೋರ್ಸ್ ಏನು ಬಂದೈತಿ ಅಂತ ಹೇಳಿ. ವಾಲ್ಪೇಪರ್ ಫ್ಲಿಪ್ಕಾರ್ಟ್ನಾಗ ಒಂದು ವಾಲ್ಪೇಪರ್ ಬುಕ್ ಮಾಡಿದ್ಲ ನಮ್ಮ ಯಶು, ಬಂದೈತಿ. ಸೊ ಅಡ್ಗೆ ಮನೆಗೆ ಹಚ್ಬೇಕು. ಒಂದು ಸ್ವಲ್ಪ ಅಡ್ಗೆ ಮನೆ ಸ್ವಚ್ಛ ಮಾಡಿಲ್ಲ ಇವ್ರು, ಸ್ವಚ್ಛ ಮಾಡೋರು. ಅದಕ್ಕೆ ಕಲರ್ ಲೈಟಾಗಿ ಬಂದೈತಲ್ಲ, ಅದ್ರೊಳಗೆ ಡಾರ್ಕ್ ಕಾಣಿಸ್ತಾ ಇದ್ವಿ, ಇದ್ರೊಳಗೆ ಲೈಟ್ ಅದಾವು.
ಇದೇ ಕಲರ್. ಫೋಟೋದಾಗ ಹಂಗೆ ಬರ್ತಾವೆ.
ಅಂಟ್ಸನಾ?
ಈಗ.
ಹ್ಞೂ ತೋರ್ಸು. ಸುಮಾರು ಜನ ನನ್ನ ಏನೋ ಲಾಗಲ್ಲಿ ಮತ್ತು ಒಂದೆರಡು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡಿದಾಗಲೂ ಕೇಳ್ತಾ ಇದ್ರಿ, ಏನೋ ಏನೋ ಚೇಂಜ್ ಆಗೈತೆ ಅಡುಗೆ ಮನೆ ಅಂಥೇಳಿ. ಸೊ ನಾನು ಅದನ್ನು ಡೀಟೇಲ್ಸ್ ಕೊಡೋಣ ಕೊಡೋಣ ಅಂತ ಅನ್ಕೊತಾನೆ ಇದ್ದೆ. ಬಟ್ ಅದು ಬೇರೆ ನಾನು ಲಾಗ್ ಮಾಡಿದಾಗ ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಆಗಿದ್ದೇ ಇಲ್ಲ. ಸೊ ಹಂಗಾಗಿ ಇವತ್ತು ನಾನು ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಏನು ನಾನು ಈ ಕೆಳಗಡೆ ಇದನ್ನ ಈಗ ಅಂಟಿಸ್ತಾ ಇದ್ದೇವಲ್ಲ, ಸೊ ಈ ಪ್ಲೇಸಲ್ಲೇ ನಾನು ಅಲ್ಲಿ ಇಟ್ಟಿರೋದಲ್ಲ, ಒಂದು ಸ್ವಲ್ಪ ಆಯಿಲ್ ಸಿಡ್ದು ಸಿಡ್ದು ಏನಾಗಿತ್ತು, ಗೋಡೆ ಸ್ವಲ್ಪ ಮೊನ್ನೆ ಸಲ ತಿಕ್ಕಿದಾಗ ಗಲೀಜು ಹೋಗಿರಲಿಲ್ಲ ಅದು ದೀಪಾವಳಿ ಟೈಮಲ್ಲಿ ತಿಕ್ಕಿದಾಗ. ಹಾಗಾಗಿ ಏನು ಮಾಡಿದೆ ಅಂತ ಹೇಳಿದರೆ, ಸೊ ಈ ಸ್ಟಿಕ್ಕರ್ ತರಿಸಿ ಫ್ಲಿಪ್ಕಾರ್ಟಲ್ಲಿ ಅಂಟಿಸೋಣಲ್ಲ ತಕ್ಕ ಚೆನ್ನಾಗಿ
ಹಿಂಗೆ ಕಾಣಕತ್ತತಿ
ನಮ್ಮ ಅಡ್ಗೆ ಮನೆ.
ಕಾಣಿಸ್ತೈತಿ, ತಿಕ್ಕ ನೆಸೆಸಿಟಿನೇ ಇರಂಗಿಲ್ಲ ಅಂತೇಳಿ ನಮ್ಮ ಯಶು ಅಕ್ಕ ನೋಡ್ರಿ ಇದನ್ನ ಐಡಿಯಾ ಮಾಡಿ ಸೊ ಇದನ್ನ ತಗೊಂಬಂದು ಹಾಕ್ಸಿದ್ಲು.
ಸೊ ಈ ಥರ ಆಯಿತು ಫೈನಲ್ ಆಗಿ, ಫೈನಲ್ ಲುಕ್ ಈ ಥರ ಬಂದೈತಿ.
ಈ ಥರ ಫೈನಲ್ ನಮ್ಮ ಅಡುಗೆ ಮನೆ ಈ ಥರ ಫೈನಲ್ ಆಗಿ ಒಂಥರ ಟೈಲ್ಸ್ ಥರ ಆ್ಯಡ್ ಆಗೈತಿ.
ಒಂದು ಸ್ವಲ್ಪ ಗಲೀಜಾಗಿತ್ತಲ್ಲ ಅಂತ ಹೇಳಿ ಮಾಡಕ್ಕೆ ಹೋದ್ವಿ.
ಜೊತೆಗೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಯಿತು. ನಾನು ಸ್ವಲ್ಪ ಈ ಪ್ಲೇಸಿಗೆ ಅಷ್ಟೇ ಹಾಕ್ಸೋಣ ಅಂತ ತರಿಸಿದೆ.
ಫುಲ್ ಅಡುಗೆ ಮನೆ ಕಲರ್ ಚೇಂಜ್ ಆಯ್ತು ಒಂದು ಸ್ವಲ್ಪ, 2 ಸಲ ಬುಕ್ ಮಾಡಿದ್ಕೆ.
ಇನ್ನು ಈ ಕಡೆ ಎಲ್ಲ ಬ್ಲ್ಯಾಂಕ್ ಹಾಗೆ ಉಳಿತಲ್ಲ ಅಂತೇಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಯಿತು.
ಸೊ ಈ ಕಡೆನೇ ಒಂದು ಕಲರ್ ಸ್ವಲ್ಪ ಸ್ವಲ್ಪ ಹೌದಲ್ಲ ಕಲರ್ ಚೇಂಜ್ ಆಗೈತೆ ನೋಡ್ರಿ.
ಒಂದು 2-3 ಸಲ ಬುಕ್ ಮಾಡಿದ್ರೂ ಅದನ್ನೇ ಕಳಿಸ್ಬಿಟ್ರು ಅವರು, ಇರಲಿ ಏನು ಗೊತ್ತಾಗಲ್ಲ ಅಷ್ಟೆಲ್ಲ ಅಂಥೇಳಿ.
ಇಲ್ಲಿ ಕಲರ್ ಚೇಂಜ್ ಐತಿ, ಇಲ್ಲಿ ಕಲರ್ ಚೇಂಜ್ ಐತಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೈತಿ ಅಂತ ಗೊತ್ತಾಕತಿ.
ಸೊ ಅದನ್ನು ಕೂಡ ನಾವು ಫುಲ್ ಅಡುಗೆ.
ಸೊ ಹಾಗಾಗಿ ನೋಡ್ರಿ ನಮ್ಮ ಅಡ್ಗೆ ಮನೆ ಇಷ್ಟಿತ್ತು. ಸೊ ಯಾರೋ ಒಂದು ಇಬ್ಬರು ಮೂರು ಜನ ನನ್ನ ಇನ್ಸ್ಟಾಗ್ರಾಮಲ್ಲಿ ಮತ್ತು ನನ್ನ ವ್ಲಾಗಲ್ಲಿ ಕೇಳಿದ್ರು, ಹಾಗಾಗಿ ಅವ್ರಿಗೋಸ್ಕರ ಈ ಇನ್ಫಾರ್ಮೇಷನ್ನು. ಕಾಣವಲ್ಲ ನಾವು ಉದ್ದ ಹಸಿರೋದು ಇನ್ನು ನನವರ ಕಾಣಕತ್ತಾವ.
ಯಶು ಅಕ್ಕನ ಕಟಿಂಗಿಗೆ ಹೊಂಟೇವಿ ನೋಡ್ರಿ ನಾವು.
ನಿನ್ಕಿಂತಾನ ಉದ್ದ ಕಡಿಮೆ ಅದಾವ, ನಾನು ಉದ್ದ ಕಡಿಮೆ ಅದ, ಜಾಸ್ತಿ ಅದಾವ.
ಉದ್ದ ಸೇಮ್ ಅದಾವ. Maybe I don't know. I cut.
ನಂದಲ್ಲ ಕಟಿಂಗ್, ಇಕ್ಕಿ ಕಟಿಂಗ್ ಈಗ ಹೊಂಟೇವಿ. ಬರ್ರಿ, ಈಕಿ ಕಟಿಂಗ್ ಹೆಂಗಿರ್ತೈತಿ ಏನಂತ ಹೇಳಿ ಶೇರ್ ಮಾಡ್ತೀನಿ.
ಸೊ ಕಟ್ಟಿಂಗ್ ಮಾಡಿಸ್ಕೊಬರೋಣ ಅಂತ ಹೇಳಿ ಹೊಂಟಿದ್ದೇವೆ ನೋಡ್ರಿ. ನಂದೇನಲ್ಲ, ಅಕ್ಕಿ ಕಟ್ಟಿಂಗ್ ಮಾಡಿಸ್ಕೋಬೇಕು ಅಂತ ಹೇಳಿದ್ಲು. ಹಾಗಾಗಿ ಕಟ್ಟಿಂಗಿಗೆ ಹೊಂಟೀವಿ. ಯಾವ ಕಟ್ಟಿಂಗ್ ಹಾಕಿ ಊರಾಗೆಲ್ಲ ನಾವು ಊರಾಗನ ಮಾಡಿಸ್ತಿದ್ದೆ ಕಟ್ಟಿಂಗ್, ಅಕ್ಕಿನೂ ಊರಾಗನ ಮಾಡಿಸ್ತಿದ್ಲು. ನಮ್ಗೆ ಅದೊಂಥರ ಕಂಫರ್ಟೇಬಲ್ ಫೀಲ್ ಇತ್ತು ಚೈತ್ರ ಅಂತ ಹೇಳಿ. ಸೊ ನಾನು ನೆಕ್ಸ್ಟ್ ಊರಿಗೆ ಹೋದಾಗ ಶೇರ್ ಮಾಡ್ಕೊತೀನಿ ಅವ್ರನ್ನ. ಅವ್ರ ಕಟ್ಟಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಇದೇ ಫಸ್ಟ್ ಟೈಮ್ ಅವಳು ಇಲ್ಲಿ ಬೆಂಗಳೂರಲ್ಲಿ ಮಾಡಿಸ್ತಾ ಇರೋದು. ಹಾಗಾಗಿ ಹೆಂಗೆ ಮಾಡಿಸ್ತಾರೋ ಏನೋ ಅನ್ನೋ ಒಂದು ಮೆಂಟಾಲಿಟಿ ಒಳಗೇನೆ ಹೋಗಿದ್ಲು. ಬಟ್ ಪರವಾಗಿಲ್ಲ, ಚೆನ್ನಾಗಾಗೈತಿ ಅಂತ ಹೇಳಿದ್ಲು. ಲೇಯರ್ ಕಟ್ಟಿಂಗ್ ಮಾಡಿಸ್ಕೊಂಡ್ಲು. ಅದು ಏನಾಯಿತು ಅಂದರೆ, ನಾನು ಬಂದು ಅಡುಗೆ ಮಾಡೋ ಬ್ಯುಸಿ ಒಳಗಡೆ ಅವಳದು ಫೈನಲ್ ಕಟ್ ಹೆಂಗೆ ಬಂತು ಅಂತ ಹೇಳಿ ಶೇರೇ ಮಾಡ್ಕೊಂಡಿಲ್ಲ. ಬಟ್ ನೋಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಅವಳ ಕಟ್ಟಿಂಗ್ ಹೇಗಾಗಿದೆ ಅಂತ ಹೇಳಿ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಟ್ಟಿಂಗ್ ಅವಳದು. ಸೊ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಮುದ್ದಿ ತಿರ್ವಾಕ ಒದ್ದಾಡಕತ್ತಾಳ ನೋಡ್ರಿ. ಅಪ್ಪಾ ದೇವ್ರೇ, ಗಸ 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 ತಿರುಗ. ಹಾಂ ತಿರು ಚಲ್ದ್ರ ಚಲ್ತತ್ತಾಗ ತಿರುಗ ಭಾಳ ಆಗೈತದ.
ಮಾಡ್ತಾಳೆ, ಅರ್ಧ ತಿಸ್ಕೊಂಡು ನಾ ತಾ ಮಾಡ್ತಾಳೆ, ನಾ ಮಾಡ್ತಾನೆ, ನಾ ಮಾಡ್ತಾನೆ ಅಂತ. ಹಿಂಗೆ ಮಾಡಿದ್ರೆ ಎಲ್ಲಿ ಕಲಿಯಕ್ಕೆ ಎಲ್ಲಿ ಬಿಡ್ತದೆ, ಬಿಟ್ಟಂಗೆ ಆಕತ್ತೆ.
ಗಂಟಾದ್ರ ಕಷ್ಟ, ಗಂಟು ಆವ ತಿರುವಂಬರು.
ಹಂಗೆ ಮಾಡ್ಬೇಕು ಹೋದಿಲ್ಲ ನಮ್ಮ ಮಾಡ್ತಾನೆ ನಮ್ಮ.
ಸೊ ಹಾಗಾಗಿ ಅಡುಗೆಗೆ ನಿಂತ್ಬಿಟ್ನಲ್ಲ, ಕಟಿಂಗ್ ಮುಗಿಸ್ಕೊಬಂದ್ಬಿಟ್ಟು ಹಾಗಾಗಿ ಮುದ್ದೆಗೆ ಅವಳು ಸ್ವಲ್ಪ ಅಭ್ಯಾಸ ಮಾಡ್ಕೊಳ್ಳಿ, ಮುದ್ದೆ ಒಂದು ಬರಲ್ಲ ಎಲ್ಲ ಮಾಡ್ತಾಳೆ. ಹಾಗಾಗಿ ಮುದ್ದೆ ಕಟ್ಟೋದು ಮುದ್ದೆ ಕೂಡ್ಸೋದು ಮಾಡವ ಅಂತ ಹೇಳಿದೆ. ನುಗ್ಗೆಕಾಯಿ ಮತ್ತು ಸಾಂಬಾರು ಸೌತೆಕಾಯಿ ಹಾಕಿ ಸಾಂಬಾರು ಮಾಡಿದ್ವಿ. ನುಗ್ಗೆಕಾಯಿ ಸಾಂಬಾರು ಸೌತೆಕಾಯಿ ಏನು ಮುದ್ದೆಗೆ ಮಾತ್ರ ಸಖತ್ ಕಾಂಬಿನೇಷನ್ನು. ಸೊ ಫೈನಲ್ ನೋಡ್ರಿ, ಮುದ್ದೆ ಕಟ್ಟೋದು ತಿರ್ವೋದು ಒಂದು ಸ್ವಲ್ಪ ಅಭ್ಯಾಸ ಮಾಡ್ಕೊಂಡ್ಲು, ಒಂದು ಸ್ವಲ್ಪ ತಿರುವಿ ಕಟ್ಟೋದು ಒಂದು ಸ್ವಲ್ಪ ರೂಢ ಮಾಡ್ಕರವ ಅಂತ ಹೇಳಿ ಅದನ್ನು ಕೂಡ <laughs> ಹೇಳ್ಕೊಡ್ತಾ ಇದ್ದೆ. ಅಂದರೆ ಗಂಟಾಗ್ಬಿಟ್ರೆ ಕಷ್ಟ ಆಮೇಲೆ ನಂಗೆ ಕಟ್ಟೋದು. ಹಾಗಾಗಿ ಸ್ವಲ್ಪ ನಾನೇ ಇಸ್ಕೊಂಡು ಮಾಡಿದೆ. ಸ್ವಲ್ಪ ಕೈ ನೋವು ಇರೋದ್ರಿಂದ ಅವಳೇ ಮಾಡಿದ್ಲ ಸ್ವಲ್ಪ. ಹಾಗಾಗಿ ಒಂದು 4 ಮುದ್ದೆ ಮಾಡ್ಕೊಂಡ್ವಿ. ನೈಟಿಗೆ ಊಟ ಗೀಟ ಎಲ್ಲ ಸೊ ಮತ್ತು ನೈಟಿಗೆ ಊಟ ಆಗ್ತೈತಿ. ಸೊ ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು ನೋಡ್ರಿ. ಸೊ ಈ ವ್ಲಾಗ್ ಏನಾರ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡಿ. ನಾಲ್ಕು ಮುದ್ದೆ ಅಂತೂ ಫೈನಲಿ ಮುದ್ದೆ ಕಟ್ಟೋದು ಕೂಡ ಅಭ್ಯಾಸ ಮಾಡ್ಕೊಂಡ್ಲು. ಒನ್ ಟೈಮ್ ಅವಳಿಗೆ ಸಪ್ರೇಟ್ ಆಗಿಬಿಡ್ಬೇಕಷ್ಟೇ. ನಾಲ್ಕು ನಾಲ್ಕು ಮುದ್ದೆ, ನಾಲ್ಕು ಐದು ಮುದ್ದೆನೇ ಆಗ್ಬಿಟ್ವು ಈ ಸಲ. ಸೊ ಹಾಗಾಗಿ ಈ ವ್ಲಾಗ್ ಇಷ್ಟ ಆಗಿತ್ತು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಅವಳು ಕಟ್ಟಿಂಗ್ ಹೆಂಗೆ ಬಂದಿತ್ತು ಮತ್ತು ನಾವು ಯಾಕೆ ಊರಿಗೆ ಹೋಗಿದ್ವಿ, ಹೋಗ್ತಾ ಇದ್ದೇವೆ ಅಂತಲೂ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಊರಿಗೆ ಹೋದಾಗ್ಲೇ ಎಲ್ಲಿಗೆ ಹೋದೆ, ಬ್ಯಾಡಗಿಗೆ ಯಾಕೆ ಹೋದೆ, ಸೊ ಯಾರೆಲ್ಲ ಹೋಗಿದ್ದೇವೆ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.